Hi friends, welcome back to Sonugirikannadavlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವ್ಲಾಗ್ ಅಂತ ಅಂದರೆ, ಇದು ಇದು ಇವತ್ತಿಗೆ ಸೆವೆನ್ ಮಂತ್ ಸ್ಕ್ಯಾನಿಂಗ್ ಮಾಡಿಸ್ಬೇಕಿತ್ತು ನಾನು. ಅದಕ್ಕೆ ಸ್ಕ್ಯಾನಿಂಗ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ರೆಡಿಯಾಗಿ ಹೋಗ್ತಿದ್ವಿ. ಮತ್ತು ಇನ್ನೊಂದು ಏನು ಸ್ಪೆಷಲ್ ಅಂದರೆ, ಇವತ್ತು ಮದುವೆ ಆಗಿ ಒಂದು ವರ್ಷ ಆಯಿತು. ಇವತ್ತು ನಮ್ಮದು ಆ್ಯನಿವರ್ಸರಿ ಸೆಲೆಬ್ರೇಷನ್. ಈ ಸಲ ಮಾಡ್ಕೋಬೇಕು ಅಂತ, ತುಂಬ ಚೆನ್ನಾಗಿ ಮಾಡ್ಕೊಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಸಮ್ ರೀಸನ್ಸಿಂದ ಯಾವುದೇ ಟೆಂಪಲ್ಗಾಗಲಿ ಎಲ್ಲಿಗೂ ಹೋಗೋದಕ್ಕಾಗಲಿಲ್ಲ ಈ ಸಲ. ನೆಕ್ಸ್ಟು ಟೈಮ್ ನೋಡೋಣ. ನೆಕ್ಸ್ಟು ನಾವು ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಹೇಳಿದ್ದೆ ಅಲ್ವಾ, ನಾವು ಸ್ಕ್ಯಾನಿಂಗ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಬಂದಿದ್ವಿ. ಇಲ್ಲಿ ಹಾಸ್ಪಿಟಲ್ ಹತ್ರ ಬಂದರೆ ಇನ್ನೊಂದು ಏನು ಪ್ರಾಬ್ಲಮ್ ಅಂತಂದರೆ, ವೆಯ್ಟ್ ಮಾಡಬೇಕು. ಡಾಕ್ಟರ್ ಬರೋ ಗಂಟನೂ ವೆಯ್ಟ್ ಮಾಡಬೇಕು. ಡಾಕ್ಟರ್ ಬಂದರು, ಚೆಕಪ್ ಎಲ್ಲ ಆಯಿತು. ನೆಕ್ಸ್ಟು ಅವರು ಸಡನ್ನಾಗಿ, ನನಗೆ ಮುಂಚೆನೇ ಹೇಳಿರಲಿಲ್ಲ ಅವರು, ಅಲ್ಲಿಗೆ ಹೋದ್ಮೇಲೆ ಹೇಳಿದ್ದು ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಅಲ್ಲಿ ನನ್ನ ಹಸ್ಬೆಂಡು ಎಲ್ಲನೂ ಸ್ಕ್ಯಾನಿಂಗ್ದು ಎಲ್ಲ ಬರೆಸ್ಕೊಂಡು, ಸ್ಕ್ಯಾನಿಂಗ್ ಎಲ್ಲಿ ಮಾಡಿಸೋದು ಅಂತ ಕೇಳೋದಕ್ಕೆ ಅಂದ್ಬಿಟ್ಟು ಕೆಳಗಡೆ ಹೋದ್ವಿ. ಅಲ್ಲಿ ಚೆಕಪ್ ಮಾಡಿಸಿದ್ವಿ ಅಲ್ವಾ, ಅಲ್ಲಿಗೆ ಮೆಡಿಸಿನ್ ಏನು ಬರ್ಕೊಟ್ಟಿದ್ರು ಆ ಮೆಡಿಸಿನ್ಸ್ ಎಲ್ಲ ತೊಗೊಂಡು ಇಲ್ಲಿ ಸ್ಕ್ಯಾನಿಂಗುಗೆ ಏನೇನು ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಬರ್ಕೊತಿದ್ದಾರೆ. ಆಧಾರ್ ಕಾರ್ಡು, ತಾಯಿ ಕಾರ್ಡೆಲ್ಲ ಈಸ್ಕೊಂಡು ಬರ್ಕೊಡ್ ಬರ್ಕೊತಿದ್ದಾರೆ. ಮತ್ತು ಸ್ಕ್ಯಾನಿಂಗ್ ಎಲ್ಲಿ ಹೋಗಿ ಎಲ್ಲಿ ಹೋಗಬೇಕು ಅಂತ ಪ್ರತಿಯೊಂದು ಅವರೇ ತಿಳಿಸ್ಕೊಟ್ರು. ನೆಕ್ಸ್ಟು ಇನ್ಯಾವುದು ಸ್ಕ್ಯಾನಿಂಗ್ ಇಲ್ಲ ಅಂತ ಅಂದ್ಕೊಳ್ತೀನಿ, ಮೇ ಬಿ ಇದೇ ಲಾಸ್ಟ್ ಸ್ಕ್ಯಾನಿಂಗ್ ಇರಬೇಕು. ಮತ್ತು ಇನ್ನೊಂದೇನು ಅಂತಂದರೆ, ಅಲ್ಲಿ ಪವರ್ ಇಲ್ಲದೆ ಇರೋ ಕಾರಣ ಸ್ಕ್ಯಾನಿಂಗ್ ಮಾಡಿಸೋದು ಲೇಟ್ ಆಯಿತು. ಪವರ್ ಹೊರ್ಟೋಗಿದ್ದು, may be half an hour ಆದರೂ ಬರಲಿಲ್ಲ. ಆಮೇಲೆ ಬಂತು ಪವರು, ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ವಿ. ಅಷ್ಟ್ರಲ್ಲಿ ಡಾಕ್ಟ್ರು ಊಟಕ್ಕೆ ಹೊರ್ಟೋಗ್ಬಿಟ್ಟಿದ್ರು. ಯಾ ಸ್ಕ್ಯಾನಿಂಗ್ ಮಾಡಿಸಿದ್ರಲ್ಲ ಆ ಡಾಕ್ಟ್ರೇ ಏನೂ ಇಲ್ಲ, ಎಲ್ಲ ನಾರ್ಮಲ್ ಆಗೈತೆ ಅಂತ ಹೇಳಿದ್ರು. ನೆಕ್ಸ್ಟು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಅಲ್ಲಿ ಹಾಸ್ಪಿಟಲಿಂದ ಹೊರಗಡೆ ಬಂದ್ವಿ ನಾವು. ಅಲ್ಲೇ ಹಾಸ್ಪಿಟಲ್ ಮುಂದೆಯೇ ಗಣೇಶನ ಕೂರಿಸಿದ್ರು. ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು ಎಲ್ರಿಗೂ. ಆ ಪ್ರಸಾದ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ ನೀವೇ. ನಾವು ಈಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ನನ್ನ ಹಸ್ಬೆಂಡ್ ಅವರೇ ಈಸ್ಕೊಬಂದು ಈಸ್ ತೊಗೊಂಡು ಈಸ್ಕೊಂಡು ಬಂದರು. ಏನು ಮಾಡಿದರು ಅಂದರೆ ಚಿತ್ರಾನ್ನ ಮತ್ತು ಏನಂತಾರೆ ಅದು ಮೊಸರನ್ನ ಎರಡು ಮಾಡಿದರು. ತುಂಬ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ನಾವು ಮನೇಲಿ ಮಾಡಿದ್ರೆ ಆ ಥರ ಟೇಸ್ಟೇ ಸಿಗೋದಿಲ್ಲ. ಪ್ರಸಾದದಲ್ಲಿ ಮಾತ್ರ ಅಷ್ಟು ಟೇಸ್ಟ್ ಇರುತ್ತೆ. ನೆಕ್ಸ್ಟು ನಮ್ಗೆ ಹೊಟ್ಟೆ ಹಶ್ವಾಗ್ತಿತ್ತು ಅಂದ್ಬಿಟ್ಟು ಫಸ್ಟು ನಾನ್ ವೆಜ್ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಬಟ್ ನಮ್ಮನೇಲಿ ಏನೋ ಸ್ವಲ್ಪ ಪ್ರಾಬ್ ಏನೋ ಸಮ್ ರೀಸನಿಂದ ನಾನ್ ವೆಜ್ ತಿನ್ನೋ ಹಾಗಿರಲಿಲ್ಲ. ನೆಕ್ಸ್ಟು ಅಲ್ಲಿ ಉಡುಪಿ ಹೋಟೆಲ್ಗೆ ಹೋಗಿ ನಾವು ಊಟ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಮನೆಗೆ ಬಂದ್ವಿ. ಇಲ್ಲಿ ನಮ್ಮದು ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಅಂದ್ಬಿಟ್ಟು ನಮ್ಮ ಪಾಪು ಮೂಮೆಂಟ್ ಆಗ್ತಿದ್ದಿದ್ದು ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ ನಾನು. ನಿಜ ಆ ಫೀಲು ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ, ನಾವು ಒಂದು ಒಬ್ಬ ಒಂದು ತಾಯಿ ಆದಾಗಲೇ ಅದು ಏನೆಲ್ಲ ಕಷ್ಟ ಇರುತ್ತೆ, ಎಷ್ಟು ನೋವಿರುತ್ತೆ ಅಂತ ಗೊತ್ತಾಗೋದು. ನಿಜ ನೋವು ಇನ್ನೊಂದು ರೀತಿ ಆದರೆ ಒಂದು ಫೀಲೇ ಬೇರೆ ರೀತಿ ಕೊಡುತ್ತೆ. ನೆಕ್ಸ್ಟು ನಮ್ಮ ಆ್ಯನಿವರ್ಸರಿ ಇತ್ತಲ್ವ, ಬೆಳಗ್ಗೆ ಟಿಫನಿಗೆ ನಾನು ಟೊಮೊಟೊ ಬಾತ್ ಮತ್ತು ಮೊಸರು ಬಜ್ಜಿ ಮಾಡಿದ್ದೆ. ನೈಟ್ ಬಂದುಬಿಟ್ಟು ಜಾಮೂನ್ ಮಾಡೋಣ ಅಂತ ಹೇಳ್ಬಿಟ್ಟು ಜಾಮೂನ್ಗೆ ಹಸಿಟ್ಟೆಲ್ಲ ಕಲಸಿಟ್ಟಿದ್ದೆ. ಅಷ್ಟೊತ್ತಲ್ಲಿ ನನ್ನ ಹಸ್ಬೆಂಡು ಕೇಕ್ ತೊಗೊಂಡು ಬಂದಿದ್ದರು. ನಾನೇನು ಬೇಡ ಅಂತಲೇ ಹೇಳಿದ್ದೆ, ಬಟ್ ಅವರೇ ತಂದರು. ನೆಕ್ಸ್ಟು ಕೇಕೆಲ್ಲ ತಂದರು. ನಾನು ಹಸಿಟ್ಟನ್ನೆಲ್ಲ ಕಲಸಿಟ್ಬಿಟ್ಟು ನೆಕ್ಸ್ಟು ಅಲ್ಲಿ ಕೇಕ್ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಇಬ್ಬರು ಕೇಕ್ ಕಟ್ ಮಾಡ್ತಿದ್ವಿ. ಏನು ಅಂತಂದರೆ ನಮ್ಮ ಮನೇಲಿ ಏನೋ ಸ್ವಲ್ಪ ರೀಸನಿಂದ ಸೂತಕ ಆಗಿತ್ತು, ಅದಕ್ಕೋಸ್ಕರ ನಮ್ಮ ಮನೆಗೆ ಯಾರೂ ಬರೋ ಹಾಗಿರಲಿಲ್ಲ. ಆ ಒಂದು ರೀಸನಿಂದ ವೀಡಿಯೋ ಮಾಡೋದಕ್ಕೂ ಕೂಡ ನಮಗೆ ಯಾರ ಒಂದು ಎಲ್ಪ್ ಆಗಲಿ ಸಪೋರ್ಟ್ ಆಗಲಿ ಸಿಗಲಿಲ್ಲ. ನನ್ನ ಹಸ್ಬೆಂಡ್ ಅಲ್ಲೇ ವಿಂಡೋ ಹತ್ರ ಮೊಬೈಲ್ ಇಟ್ಟು ವೀಡಿಯೋ ಮಾಡ್ಕೊಳ್ತಿದ್ರು. ಇನ್ನೊಂದು ಏನು ಗೊತ್ತಾ ಗೈಸ್, ಇದನ್ನು ನಾನು ಒಂದು ಸೆಪ್ರೇಟ್ ವ್ಲಾಗ್ ಮಾಡಬೇಕು ಅಂತಲೇ ಇದ್ದೀನಿ, ಮಾಡ್ತೀನಿ ನೆಕ್ಸ್ಟ್ ಯಾವಾಗಾದರೂ. ನನ್ನ ಸ್ವಲ್ಪ ಎಲ್ಲ ನಂದು ಸ್ವಲ್ಪ ನಂದು ಡೆಲಿವರಿ ಎಲ್ಲ ಆದಮೇಲೆ ಅಥವಾ ಇನ್ನೂ ಮುಂಚೆಗೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನು ಅಂದರೆ, ನಮ್ಮ ಒಂದು ಸೋಲನ್ನು ಆನಂದಿಸೋಕ್ಕೆ ತುಂಬ ಜನ ಕಾಯ್ತಾ ಇರ್ತಾರೆ. ನಮ್ಮಿಂದ ಏನೂ ಆಗೋದಿಲ್ಲ, ಅವ್ರ ಕೈಲಿ ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ಒಂದು ರೀತಿಯಾಗಿ ಟಾರ್ಗೆಟಾಗಿ ನಮ್ಮನ್ನು ಇಟ್ಕೊಂಡು ಆಡಿಕೊಂಡು ನಮ್ಮ ಬಗ್ಗೆ ಮಾತಾಡ್ಕೊಂಡು ಹಿಂದೆ ಮುಂದೆ ಆಡ್ತಿರೋರು ತುಂಬ ಜನ ಇದ್ದಾರೆ. ಅವರಿಗೆ ಉತ್ತರ ಕೊಡೋ ದಿನ ಆದಷ್ಟು ದೂರ ಏನಿಲ್ಲ, ತುಂಬ ಹತ್ರನೇ ಇದೆ, ಬರ್ತಿದೆ ಅಂತಲೇ ಹೇಳ್ಬೋದು. ನಮಗೆ ಯಾರ ಸಪೋರ್ಟೂ ಇಲ್ಲ ಗೈಸ್. ನನಗೆ ನನ್ನ ಹಸ್ಬೆಂಡು, ನನ್ನ ಹಸ್ಬೆಂಡಿಗೆ ನಾನು, ನಾವಿಬ್ಬರು ಕೂಡ ಏನೇ ಒಂದು ಕಷ್ಟ ಬಂದರೂ ನಗ್ನಗ್ತಾನೆ ಸಾಲ್ವ್ ಮಾಡಿಕೊಂಡು ಇಬ್ಬರು ಜೊತೇಲಿದ್ದು ಹೋಗ್ತಾಯಿದ್ದೀವಿ. ಬಟ್ ಅದನ್ನು ಕೆಲವ್ರು ಸಹಿಸ್ಕೊತಿಲ್ಲ. ದೂರದವರು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಮ್ಮ ಜೊತೆ ಇರೋರೇ ನಮ್ಮನ್ನು ಆಡಿಕೊಂಡು ಗೇಲಿ ಮಾಡಿಕೊಂಡು ನಕ್ಕೊಂಡು ಬೇರೆಯವ್ರ ಹತ್ರ ನಮ್ಮ ಬಗ್ಗೆ ಕೆಟ್ಟದಾಗಿ ಬ್ಯಾಡ್ ಒಪಿನಿಯನ್ ಕ್ರಿಯೇಟ್ ಮಾಡ್ತಾ ಹೋಗ್ತಿದ್ದಾರೆ. ಮಾಡಲಿ, ಅವ್ರು ಮಾಡಿದಷ್ಟು ನಾವು ಮುಂದೆ ಹೋಗ್ತೀವಿ ಹೊರತು ನಾವು ಇನ್ನೂ ಕುಗ್ಗೋದಿಲ್ಲ. ಅವರೇ ನಮಗೊಂದು ಏನಂತಾರೆ ಸಕ್ಸಸ್ ಕಾಣೋದಕ್ಕೆ ಮೇಯ್ನ್ ರೀಸನ್. ಅವರಿಂದನೇ ನಾವು ಮುಂದೆ ಬರ್ತೀವಿ, ಅವರೇ ನಮ್ಮ ಹಿತೈಷಿ ಅಂತ ತಿಳ್ಕೊಂಡಿದ್ದೀವಿ. ಇರಲಿ, ಮಾಡೋರೆಲ್ಲ ಏನಿದ್ರು ಮಾಡ್ತಾ ಇರ್ಬೋದು ಅಷ್ಟೇ, ಅವ್ರ ಕೈಲಿ ಇನ್ನೇನು ಅಲ್ಲಾಡ್ಸೋದಕ್ಕಾಗಲ್ಲ. ಇದನ್ನು ನಾನು ನೆಕ್ಸ್ಟು ಇನ್ನೊಂದು ವ್ಲಾಗಲ್ಲಿ ನಾನು ಪೂರ್ತಿ ಡೀಟೇಲಾಗಿ ಹೇಳ್ತೀನಿ. ನೆಕ್ಸ್ಟಲ್ಲಿ ಕೇಕೆಲ್ಲ ಕಟ್ ಮಾಡಿದ್ದಾಯಿತು. ನನ್ನ ಹಸ್ಬೆಂಡ್ ನಾನೇ ಜಾಮೂನು ಮಾಡ್ತೀನಿ, ನೀನು ಬೇಯಿಸಿದ್ರೆ ಒಳಗಡೆ ಎಲ್ಲ ಬೆಂದಿರಲ್ಲ ಅಂತ ಅಂದ್ಬಿಟ್ಟು ಅವರೇ ಮಾಡ್ತಿದ್ರು. ಈ ಸಕ್ಕರೆ ಪಾಕನೂ ರೆಡಿಯಾಗಿತ್ತು. ಫೈನಲಿ ಜಾಮೂನ್ ಈ ಥರ ಬಂತು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಗೈಸ್.
ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಬೇಕಾಗಿದೆ. ವೀಡಿಯೋ ಮಾಡೋಕ್ಕೆ ನಮ್ಗೆ ಇನ್ನೂ ಜೋಶ್ ಬಂದಂಗೆ ಆಗುತ್ತೆ ನಿಮ್ಮ ಸಪೋರ್ಟ್ ಇದ್ದರೆ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತಿರೋ ಪ್ರತಿಯೊಬ್ಬರಿಗೂ ತುಂಬಾ thanks. ನಿಮ್ಮ ಪ್ರೀತಿ ನಮ್ಮ ಮೇಲೆ ಯಾವಾಗಲೂ ಹೀಗೆ ಇರಲಿ. ಇನ್ನೂ ಕೆಲವರು ಇದ್ದಾರೆ, ನಮ್ಮನ್ನು ನೋಡೋದಕ್ಕೆ ಮಾತ್ರ ಬರ್ತಾರೆ ಅಷ್ಟೇ, ಬಟ್ ಅವ್ರ ಅವ್ರ ಕಡೆಯಿಂದ ಯಾವುದೇ ಲೈಕ್ಸ್, ಸಬ್ಸ್ಕ್ರೈಬ್, ಫಾಲೋ ಯಾವುದೇ ರೀತಿ ಏನೂ ಇರೋದಿಲ್ಲ. ಅಂಥವ್ರು ನಮ್ಮನ್ನು ಎಲ್ಲೋ ಒಂದು ಕಡೆಯಿಂದ ನೋಡ್ತಿದ್ದಾರೆ ಅಂತ ಖುಷಿ ಪಡೋಣ ಅಲ್ಲ. Take care, love you all.